ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಯುಗಪುರುಷ ಪರಮ ವೈರಾಗಿ ಹಾನಗಲ್ ಲಿಂಗೈಕ್ಯ ಶ್ರೀ ಕುಮಾರ ಶಿವಯೋಗಿಗಳವರ 94ನೇ ಪುಣ್ಯ ಸ್ಮರಣೋತ್ಸವ ದಿನಾಂಕ 01-03-2024ರಿಂದ 03-03-2024ರವರೆಗೆ. ಸಾಮೂಹಿಕ ವಿವಾಹಗಳು ದಿನಾಂಕ 03-03-2024 ರವಿವಾರ ಜರುಗಲಿವೆ. ಪ್ರತಿದಿನ ಸಾಯಂಕಾಲ ಧಾರ್ಮಿಕ ಗೋಷ್ಠಿ, ಆಧ್ಯಾತ್ಮಿಕ ಚಿಂತನೆ, ಉಪನ್ಯಾಸ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸಾಧಕರಿಗೆ ದತ್ತಿ ನಿಧಿ ಸನ್ಮಾನ ನಡೆಯಲಿವೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ತನು ಮನ ಧನ ಸೇವೆ ಸಲ್ಲಿಸಿ ಶ್ರೀ ಕುಮಾರೇಶ್ವರನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಸರ್ವರಿಗೂ ಆದರದ ಸುಸ್ವಾಗತ.